ಹೇಳಿ ಗುರುಗಳೇ.
ಇವತ್ತು ಏನಪ್ಪ ಹೇಳೋದು ಅಂದ್ರೆ, ಇವತ್ತು ನಮ್ಮ ಚಾಮರಾಜನಗರ ಜಿಲ್ಲೆನಲ್ಲಿ ನಮ್ಮ ಕಂಸಾಳೆ ಅನ್ನೋ ಜಾನಪದ ಕಲೆ ಅನ್ನೋದು ನಮ್ಮ ಚಾಮರಾಜನಗರ ಜಿಲ್ಲೆನಲ್ಲಿ ಜಾಸ್ತಿ ಇರೋದು ಕರ್ನಾಟಕದಲ್ಲಿ. ಜಾನಪದ ಕಂಸಾಳೆ ಅನ್ನೋದು ಇಲ್ಲೇ, ಕಂಸಾಳೆ ಕಲೆ ಅನ್ನೋದು ಇಲ್ಲೇ. ಬೇರೆ ಕಡೆ ಜಾನಪದ ಇದೆ, ಎಲ್ಲ ಕಡೆ ಉತ್ತರ ಕರ್ನಾಟಕವೆಲ್ಲ ಐತೆ. ಅದೇ ಜಾನಪದದಲ್ಲಿ ಕಂಸಾಳೆ ಕಲೆ ಅನ್ನೋದು ಇಲ್ಲೇ ಜಾಸ್ತಿ ಇರೋದು ನಮ್ಮ ನಗರದಲ್ಲಿ. ಇವತ್ತು ನಮ್ಮ ಮಾದೇವಪ್ಪನವರು ಇವತ್ತು ಮೈಮರೇಶ್ವರನ ಬೆಟ್ಟ, ಮುತ್ತತ್ತಿ, ಬಿಳಿಗಿರಿನ ಬೆಟ್ಟ ಈ ಕಡೆಗೆಲ್ಲ ಓಡಾಡ್ತಾ ಇರ್ತಾರೆ. ಯಾವ್ದು ಇವ್ರ ವೃತ್ತಿ ಏನ್ ಗೊತ್ತಾ? ಇವರು ತಂದೆ ಕಾಲದಿಂದ, ತಾತನ ಕಾಲದಿಂದ ಇದೇ ವೃತ್ತಿ ಮಾಡ್ಕೊ ಬಂದಿರೋದು. ಕಂಸಾಳೆನೆ ಇವರು ನುಡ್ಕೊ ಬಂದಿರೋದು. ಕತೆಗಳು ಆಡೋದು, ಒಳ್ಳೆ ಕಾರ್ಯಗಳಲ್ಲಿ ಹೋಗ್ಬಿಟ್ಟು ಫಂಕ್ಷನ್ಗಳಲ್ಲಿ ಹೇಳ್ತಾರೆ. ಇವತ್ತು ಮಾದೇವಣ್ಣವ್ರನ್ನ ನಾನು ಕೇಳಿದೆ, ಏನಪ್ಪ ಮಾದೇವಪ್ಪನವರೇ, ಇವತ್ತು ಸಿದ್ದಪ್ಪಾಜಿ ಪರಂಜ್ಯೋತಿ ಮಂಟೇಲಿಂಗಯ್ಯ ದೊಡ್ಡಂತಾಯಿ ರಾಚಪ್ಪಾಜಿ ಚೆನ್ನಾಜಮ್ಮ ಮಡವಾಳ ಮಾಚಯ್ಯ, ಇವತ್ತು ರಾಚಪ್ಪಾಜಿ ಅವ್ರನ್ನ ಕೂಲ್ಸ್ಕೊಂಡು, ಸಿದ್ದಪ್ಪಾಜಿ ಅವ್ರನ್ನ ಕೂಲ್ಸ್ಕೊಂಡು, ಮಡವಾಳ ಮಾಚಯ್ಯನವ್ರನ್ನ ಕೂಲ್ಸ್ಕೊಂಡು ಮಂಟೇಸ್ವಾಮಿ ನಾಳೆ ಬರುವಂತ ಕಳಿಯನ್ನ ಹೇಳಿ ತಗಡದಲ್ಲಿ ಬರೆಸಿ ಅದನ್ನ ಮಡಗಿ ಇವತ್ತು ಹೋಗಿದ್ದಾರೆ. ಇವತ್ತು ಕಳಿ ಏನಾಗ್ತೈತೆ, ಮುಂದೆ ಬರೋ ಕಳಿ ಏನಾಗುತ್ತೆ ಅಂತ ಅವತ್ತೇ ಮಂಟೇಸ್ವಾಮಿ ಅವರು ಹೇಳಿದ್ದಾರೆ. ಆ ಕಳಿಯನ್ನ ಸಾರ್ದ್ರಲ್ಲ ಯಾರು ಮಂಟೇಸ್ವಾಮಿಯವರು, ಆ ಮಾತನ್ನ ಮುಂದೆ ಇವಾಗೆಲ್ಲ ಅನುಭವಿಸ್ತಾ ಇದೀವಿ ನಾವು. ಇವತ್ತು ಕುಡಿಯೋ ನೀರಿಗೆ ದುಡ್ಡು ಕೊಡ್ತಾ ಇದೀವಿ, ನಡೆಯೋ ದಾರಿಗೆ ಸುಂಕ ಕೊಡ್ತಾ ಇದೀವಿ, ಮಲ್ಕೊ ಮಂಚಕ್ಕೆ ಸುಂಕ ಕೊಡ್ತಾ ಇದೀವಿ. ಆ ಭಗವಂತ ಹೇಳಿದ್ದಾರೆ, ಆದ್ರಗತಿ ಮಕ್ಕಳು ಪಟ್ಟ ಏರ್ಬೇಕು, ಮಂತ್ರಿ ಆಗ್ಬೇಕು ಇವತ್ತು ಅಂತ ಹೇಳಿ ಅವೆಲ್ಲ ಹೇಳಿದ್ದಾರೆ. ಮುಂದಕ್ಕೆ ತುಂಬಾ ದೊಡ್ಡದಾಗಿದೆ ಇವತ್ತು. ಅದನ್ನ ಇವತ್ತು ಮಾದೇವಪ್ಪನವ್ರು ಹೇಳ್ಕೊಡ್ತಾರೆ, ನಮ್ಮ ಮಾದೇವಣ್ಣವರು. ಅದನ್ನ ನಮ್ಮ ಕರ್ನಾಟಕ ಜನ ಕೇಳಿಸ್ಕೋಬೇಕು. ಹೇಳಿ, ಹೇಳಿ.
ನಾಳೆ ಬರುವ ಕಲಿಯ ಕೇಳಲು ನನ್ನ ಕಂದ ಮಡವಾಳ ಮಾಚಪ್ಪ. ಕೇಳಲು ಮಗನೇ, ನರಮಾನರ ಕಲಿಯೋ ಎಚ್ಚೊತ್ತ ಬಂದುಬಿಡುತ್ತೋ, ಕಾಲಜ್ಞಾನ ಬಂದುಬಿಡುತ್ತೋ. ನಾಳ ಕಲಿಯ ನಾವು ಅಲ್ಲಿ ಒರಳಿ ಕೊಂಡಾಡುತ್ತೀವಿ, ಸಿದ್ದಯ್ಯ ಸ್ವಾಮಿ. ಕೇಳಪ್ಪ ಮಗನೇ ಮಡವಾಳ ಮಾಚಪ್ಪ, ನಾಡ ಬರೋ ಕಲಿ ಕೇಳಲೋ ಮಗನೇ, ಊರೋ ಕಾಡಾಗಿ ಕಾಡೋ ಊರಾಗಿ, ಕೇಳಪ್ಪ ನನ್ನ ಕಂದ ಮಡವಾಳ ಮಾಚಪ್ಪ. ನಾಳೆ ಗಂಡ ಸತ್ತ ಮುಂಡ ಮಗ ಗಂಡು ಮಗನ ಏರಬೇಕು ಸಿದ್ದಯ್ಯ ಸ್ವಾಮಿ ಬನ್ನಿ. ಗಂಡು ಮಗನೇ ಊರನ್ನೇ ಕಟ್ಟಾಳಬೇಕು. ನಾಳ ಕಲಿಗರ ಒಳಗೆ ಕೇಳಾಡೋ.
ಮಾಚಪ್ಪ. ನಾಳ ಕಲಿಯದಲ್ಲಿ ಒಬ್ಬ ಹೆಂಗಸಿಗೆ ನೋಡು ಒಂಬತ್ತಾನ ಗಂಡನು. ನರ ಮಾನರ ಕಲಿಯು ಕಣ್ಣಿಂದ ನೋಡಲಾರೆ, ಕೇಳಲೋ ಕಂದ ಮಡವಾಳ ಮಾಚಪ್ಪ. ಒಬ್ಬ ಗಂಡಿಗೆ ನೋಡು ಒಂಬತ್ತಾನೆ ಹೆಂಡ್ತೀರು ಗಿಡಗಲ್ಲ ತಕ್ಕಂಡು ಇಳಿ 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 ಅಂತ ಗಿಡಗಲ್ಲೇ ಹೊಡೆದಾಗ ಅಲ್ಲೇ ಮರದ ಮೇಲೆ ಕೂತಿರುವಂತ ಗಂಡ ಅಲ್ಲೇ ಮರದಿಂದ ಕೆಳಕ್ಕೆ ಹೊರ ಬಿದ್ದಿ ರಕ್ತ ಕಕ್ಕಿ ಸಾಯಬೇಕು ಸಿದ್ದಯ್ಯ ಸ್ವಾಮಿ ಬನ್ನಿ. ಪವಾಡ ಲಿಂಗಯ್ಯ ಬಣ್ಣ. ನಾಳೆ ನೋಡಪ್ಪ ಅಲ್ಲೇ ತಂದ ಸೊಸೆಯ ನೋಡು ಮಾವನೇ ಕಟ್ಟಾಳಬೇಕು ನಾಳ ಕಲಿಗದ ಒಳಗೆ. ಒಬ್ಬ ಮಗಳೇ ನೋಡು ಒಬ್ಬನೇ ಗಂಡ ಆಗಬೇಕು ಸಿದ್ದಯ್ಯ ಸ್ವಾಮಿ ಬನ್ನಿ. ಕೇಳಲು ನನ್ನ ಕಂದ ಅಲ್ಲೇ ಸೊಸಗ ನೋಡು ಅರ್ಕಲ ಚಾಪ, ಅತ್ತಗ ನೋಡು ಅರ್ಕಲ ಚಾಪ, ಸೊಸಗ ನೋಡು ಮುಕ್ಕಲ ಮಂಚ ಸಿದ್ದಯ್ಯ ಸ್ವಾಮಿ ಬನ್ನಿ. ನರಮಾನರ ಕಲಿಯೋ ನೋಡಪ್ಪ ನನ್ನ ಕಂದ ಮಡವಾಳ ಮಾಚಪ್ಪ, ಭೂಮಿಗೆ ತೋರಬೇಕು ಭೂಕಂಪ ಆಗಬೇಕು ಜೋಡಿ ಸೋರ ಹೊಡಬೇಕು ನೋಡಪ್ಪ ನನ್ನ ಕಂದ ಮಡವಾಳ ಮಾಚಪ್ಪ.
ಅದು ಹಿಡ್ಕ, ಅದು ಹಿಡ್ಕ. ಕೈ ಬೆಳ್ಳ ಬೆಳ್ಳ ಬೆಳ್ಳ. ಬಿಡು.
ನರಮಾನರ ಕಲಿಯೋ ಅವನು ತಂದ ಸೊಸೆ ನಾಳೆ ಅವನು ಮಾವನೆ ಕಟ್ಟಾಳಬೇಕು ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡೆಯ ಲಿಂಗಪ್ಪ ದಯ ಮಾಡು.